rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಸಿಸಿಬಿ ಫುಲ್ ಅಲರ್ಟ್ ಆಗಿದೆ. ತಡರಾತ್ರಿಯವರೆಗೂ ಸಿಸಿಬಿ ಕಾರ್ಯಾಚರಣೆಯನ್ನು ನಡೆಸಿದೆ. rameshwaram cafe ಟೈಮ್ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಡಿಜೆಹಳ್ಳಿಯಲ್ಲಿ ರಾತ್ರಿ ಓರ್ವನ ವಿಚಾರಣೆಯನ್ನ ನಡೆಸಿದ್ದಾರೆ. ಓರ್ವನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಸಿಸಿಬಿ ತಂಡ ನಡೆಸ್ತಾ ಇದೆ. ಈಗಾಗಲೇ 10 ತಂಡಗಳ ರಚನೆಯಾಗಿದೆ. ಹೊರ ರಾಜ್ಯಗಳಿಗೂ ಕೂಡ ಪೊಲೀಸ್ ತಂಡ ತನಿಖೆಯ ಸಲುವಾಗಿ ಒಂದಷ್ಟು ಪ್ರಯತ್ನವನ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿ ತಮಿಳುನಾಡು ಪೊಲೀಸ್ನವರು ಕೂಡ ಬೆಂಗಳೂರಿನಲ್ಲಿ ಬೀಡು ಬಿಟ್ಟು ಒಂದಷ್ಟು ವಿಚಾರಣೆಯನ್ನ ನಡೆಸಿದ್ದಾರೆ, ತನಿಖೆಯಲ್ಲಿ ಭಾಗಿಯಾಗಿದ್ದಾರೆ. ಆದರೆ ರಾಮೇಶ್ವರಂ ಕೆಫೆ ಟೈಮ್ ಬಾಂಬ್ ಸ್ಫೋಟ ಪ್ರಕರಣಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋದಾದ್ರೆ ಸಿಸಿಬಿ ಪೊಲೀಸ್ ಇಲಾಖೆ ಹೆಚ್ಚು ಎಚ್ಚರವನ್ನು ವಹಿಸಿದೆ. ತನಿಖೆ ಸೂಕ್ತ ರೀತಿಯಲ್ಲಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿಸಿಬಿ ಪೊಲೀಸರು ಡಿಜೆಹಳ್ಳಿಯಲ್ಲಿ ರಾತ್ರಿ ಓರ್ವನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನನ್ನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಮಧ್ಯಾಹ್ನದ ಸಂದರ್ಭದಲ್ಲಿ ಈ ರೀತಿಯ ಒಂದು ಸ್ಫೋಟ ಆಗುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ನೋಡಿ, ರಾಮೇಶ್ವರಂ ಕೆಫೆ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯವನ್ನ ನೋಡಿದ್ರೆ ಆತ ಒಂದು ಕ್ಯಾಪನ್ನು ಹಾಕೊಂಡಿದ್ದಾನೆ, ಬ್ಲ್ಯಾಕ್ ಕಲರ್ದೊಂದು ಬ್ಯಾಗ್ ಇದೆ. ಬಹಳ ನಿರಾಯಾಸವಾಗಿ ಯಾವುದೇ ಗಡಿಬಿಡಿ ಇಲ್ಲದೆ ಪೂರ್ವ ಯೋಜನೆಯಂತೆ ಆತ ಅಲ್ಲಿ ಓಡಾಟವನ್ನು ನಡೆಸ್ತಾನೆ, ಕೆಫೆ ಒಳಗೆ ಎಂಟ್ರಿ ಕೊಡ್ತಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.